ಈ ಭಾವಗೀತೆ ನಿನಗಾಗಿ ಹಾಡಿದೆ, ಅನುರಾಗ ನನ್ನನು ಕವಿಯಾಗಿ ಮಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ. ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸಾಂಗ್ಸ್ಗಳು. ಒಂದ್ ಚೆನ್ನಾಗಿದೆ, ಒಂದ್ ಚೆನ್ನಾಗಿಲ್ಲ ಅನ್ನಂಗಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಯಾವಾಗ್ಲಾದ್ರೂ ಬೇಜಾರಾದಾಗ ಇಂಥ ಹಾಡು, ಖುಷಿಯಾದಾಗ ಇಂಥ ಹಾಡು, ಕೋಪ ಬಂದಾಗ ಇಂಥ ಹಾಡು, ಅದು ಇದೆಯಾ ಏನಾದ್ರು ಮನ್ಸಲ್ಲಿ?
ಬೇಜಾರಾದಾಗ ಅದೇ, ನನ್ಗೆ ತುಂಬಾ ನೋವಾದಾಗ ಅದೇ ಸಾಂಗ್ ಆಡ್ಬಿಡ್ತೀನಿ.
ಯಾವ್ದು?
ಒಂದೇ ಬಳ್ಳಿಯ ಹೂಗಳು.
ಓ ಹೌದಾ?
ಆ ಸಾಂಗು. ಆಮೇಲೆ ತುಂಬಾ ಖುಷಿಯಾದಾಗ ಅಂತ ಎಲ್ಲ ಏನಿಲ್ಲ, ಚೆನ್ನಾಗಿದ್ದಾಗ ಒಂದೊಂದು ಆಡ್ತಾ ಇರ್ತೀನಿ. ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು, ನಿನ್ ಪ್ರೀತಿಗಿಲ್ಲಿ ಯಾವ ಬಣ್ಣ ಹೇಳು, ನೀ ಬಣ್ಣ ಹಚ್ಚೋ ಮುಂಚೆ ಸ್ವಲ್ಪ ಹೇಳು. ಓ ಭೂಮಿಗೆ ಬೇಲಿ ಕಟ್ಟೋ ನಗೆಯವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು, ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು, ಉಸಿರನೇ ಪ್ರೀತಿಸು, ಈ ಉಸಿರನೇ ಪ್ರೀತಿಸು, ಬಾವೊಂದೇ ಒಂದು ಸಾರಿ ನನ್ನ ಪ್ರೀತಿಸು.